ನಮ್ಮ ಕೆಲಸವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಪೂಜೆಯ ಅವಶ್ಯಕತೆ ಇಲ್ಲ. ಕರ್ತವ್ಯವೇ ದೇವರು ಎಂದು ಕೆಲಸ ಮಾಡಿದಾಗ ದೇವರು ಒಲಿಯುತ್ತಾನೆ ಎಂದು ಧರ್ಮಸ್ಥಳ ಶ್ರೀರಾಮಕ್ಷೇತ್ರದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಹೇಳಿದರು. ಹೊನ್ನಾವರ ಪಟ್ಟಣದ ನಾಮಧಾರಿ ಸಭಾಭವನದಲ್ಲಿ ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರಿಗೆ ಮಹಾಮಂಡಲೇಶ್ವರ ಒಂದು ಸಾವಿರದ ಎಂಟು ಪಟ್ಟಾಭಿಷೇಕ ನೆರವೇರಿದ ಹಿನ್ನೆಲೆಯಲ್ಲಿ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿಯ ತಾಲೂಕು ವತಿಯಿಂದ ಭಾನುವಾರ ಆಯೋಜಿಸಿದ ಅಭಿನಂದನೆ ಸ್ವೀಕರಿಸಿ ಶ್ರೀಗಳು ಆಶೀರ್ವಚನ ನೀಡಿದರು. ನಮ್ಮಲ್ಲಿ ಮಾನವೀಯ ಮೌಲ್ಯಗಳು ಕುಸಿಯುತ್ತಿವೆ. ಮೌಲ್ಯಗಳನ್ನು ಮೈಗೂಡಿಸಿಕೊಳ್ಳಬೇಕು. ಪರಮಾತ್ಮ ನಮ್ಮಲ್ಲೇ ಇದ್ದಾನೆ. ನಮ್ಮನ್ನು ನಾವು ಅರಿತಾಗ ನಮಗೆ ಪರಮಾತ್ಮ ಕಾಣಿಸುತ್ತಾನೆ. ಧ್ಯಾನದಿಂದ ನಮ್ಮ ಜೀವನದಲ್ಲಿ ಬದಲಾವಣೆಯಾಗುವುದು. ಮನುಷ್ಯನಾದವನು ದೇವಾಲಯದಲ್ಲಿರುವ ಪರಮಾತ್ಮನ ನೋಡುವ ಮೊದಲು ತನ್ನಲ್ಲಿರುವ ಪರಮಾತ್ಮನನ್ನು ಕಾಣಬೇಕು. ಆದರೆ ನಾವು ಎಲ್ಲದಕ್ಕೂ ಟ್ಯಾಬ್ಲೆಟ್ ಮೊರೆ ಹೋಗುತ್ತಿದ್ದೇವೆ. ದೇಶದಲ್ಲಿ ಮತ್ತೆ ಗುರುಕುಲ ಮಾದರಿ ಜಾರಿಯಾಗಬೇಕು. ಜಗತ್ತಿನ ಅತಿದೊಡ್ಡ ಜ್ಞಾನ ಎಂದರೆ ಆಧ್ಯಾತ್ಮಿಕ ಜ್ಞಾನವಾಗಿದೆ ಎಂದರು. ಭಾರತದ ಆಧ್ಯಾತ್ಮದ ವಿಜ್ಞಾನಿಗಳು ಹಿಮಾಲಯದಲ್ಲಿದ್ದಾರೆ. ಕುಂಭಮೇಳವು ಭಾರತದ ಅದ್ಭುತ ಕಾರ್ಯಕ್ರಮವಾಗಿದೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ನಾಸಿಕ್ನಲ್ಲಿ ಕುಂಭಮೇಳ ನಡೆಯಲಿದೆ. ಆಗ ಜಿಲ್ಲೆಯಿಂದ ಹೆಚ್ಚಿನ ಜನರು ಭಾಗವಹಿಸಲು ವ್ಯವಸ್ಥೆ ಕಲ್ಪಿಸಲಾಗುವುದು. ಚಾತುರ್ಮಾಸ ಎನ್ನುವುದು ನೈತಿಕತೆ, ಐಕ್ಯತೆ ಮೌಲ್ಯಗಳನ್ನು ತಿಳಿಸುತ್ತದೆ. ಮುಂದಿನ ಬಾರಿ ಚಾತುರ್ಮಾಸವನ್ನು ಕುಮಟಾ ತಾಲೂಕಿನಲ್ಲಿ ನಡೆಸಲಾಗುವುದು ಎಂದರು.
ಅದು ಪ್ರಪ್ರಥಮವಾಗಿ ಹರಿದ್ವಾರ್, ಆಮೇಲೆ ನಮ್ಮ ಪ್ರಯಾಗ್ರಾಜ್, ಉಜ್ಜಯಿನಿ, ಆಮೇಲೆ ನಾಸಿಕ್, ಇಂಥ ಜಾಗದಲ್ಲಿ ಆಗ್ತದೆ. ಈ ಜಾಗದಲ್ಲಿ ಪ್ರತಿ ವರ್ಷ ಕೂಡ ವಿಶೇಷವಾದಂಥ ಕಾರ್ಯಕ್ರಮ. ಅಲ್ಲಿ ಯಾವುದೇ ಇನ್ವಿಟೇಷನ್ ಕೊಡಲಿಕ್ಕಿಲ್ಲ, ಯಾರಿಗೂ ಕರೆಯಲಿಕ್ಕಿಲ್ಲ, ಯಾವುದು ಪೂಜೆ ಇದು ಅಂತ ಇಲ್ಲ. ಯಾಕಂದ್ರೆ ಒಂದು ಡೆಫಿನೆಟ್ ದೇವಸ್ಥಾನದಲ್ಲಿ ಪೂಜೆ, ಬರೇ ಟುಬ್ಕಿ ಮುಳುಗಿ ಬರುವುದಕ್ಕಾಗಿ ಎಷ್ಟೋ ದೂರದಿಂದ ಅಮೇರಿಕಾ, ರಷ್ಯಾ, ಜರ್ಮನಿ ಯಾವ ಯಾವ ದೇಶದಿಂದ ಬರ್ತಾರೆ. ಆ ಬಂ ಬಂ ಬೋಲೆ ಭೋಲೆನಾಥ್ ಕಿ ಜೈ ಅಂತೇಳಿ ಮೂರು ಸಲ ಮುಳುಗಿ ಹೇಳುವಾಗ ಯಾವುದೋ ಒಂದು ಅದ್ಭುತವಾದಂಥ ಆನಂದ ಅಂತೆ. ಹಾಗೆ ನಾವು ಈ ಸಲ ಒಂದು ಸಾಧಾರಣ ಇಪ್ಪತ್ತು ದಿವಸ ಅಲ್ಲೇ ಇದ್ದೆವು. ಮರುದ ವರ್ಷ ಇದೇ ಮಾಡಬೇಡಿ, ನಿಮಗೊಂದು ವಿಶೇಷ ಧೈರ್ಯ ಕೊಡ್ತೇನೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಾಸಿಕ್ ಕುಂಭಮೇಳ ಆಗ್ತದೆ. ಆಗ ನಾವೇ ಅಲ್ಲಿಂದ ಮುಖ್ಯಸ್ಥರಾಗಿದ್ದೇವೆ. ನಮಗೆ ಒಂದು ಸಾವಿರದ ಒಂದು ಒಂದು ಸಾವಿರದ ಮೇಲೆ ಜನರು ಕೂರುವಂಥ ಟೆಂಟ್ ಹಾಕಿ ಅಲ್ಲಿ ಧ್ವಜ ಹಾಕಿ ಬರ್ತದೆ. ನೀವೆಲ್ಲರೂ ಕುಂಭದಲ್ಲಿ ಪುನೀತರಾಗಬಹುದು ಅಂತ ನಾವಿಲ್ಲಿ ಘಂಟಾಘೋಷವಾಗಿರ್ತೇವೆ. ಅಂದರೆ ಇಲ್ಲಿಂದ ಒಂದು ಸಾವಿರ ಬೆಳಿಗ್ಗೆ ಬಿಟ್ಟರೆ ಸಾಯಂಕಾಲ ಬರ್ತದೆ ನಾಸಿಕ್. ಹಾಗೆ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನಾಸಿಕ್ ಕುಂಭಮೇಳ ಆಗ್ತದೆ, ಇಪ್ಪತ್ತೆಂಟಕ್ಕೆ ಉಜ್ಜಯಿನಿ. ಇದಕ್ಕೆ ಅದರ ಲೆಕ್ಕ ಇಷ್ಟೇ. ಈ ಸಲ ಇಲ್ಲಿ ಕುಂಭಮೇಳ ಆದರೆ ಇನ್ನು ಹನ್ನೆರಡು ವರ್ಷ ಬಿಟ್ಟು ಇಲ್ಲ ಅದು. ಹಾಗೆ ಇಲಹಾಬಾದ್ನಲ್ಲಿ ಆದರೆ ಇನ್ನು ಹನ್ನೆರಡು ವರ್ಷ ಬಿಟ್ಟು ಅಲ್ಲಾಗುತ್ತೆ. ಈಗ ನಾಸಿಕ್ನಲ್ಲಿ ಯಾಕಾಗಿದೆ, ಹನ್ನೆರಡು ವರ್ಷದ ಹಿಂದೆ ಅಲ್ಲಾಗಿದೆ. ಹಾಗೆ ಕುಂಭಮೇಳದಲ್ಲಿ ಅದ್ಭುತವಾದ ಪ್ರಕ್ರಿಯೆ. ನಮ್ಮ ಅಖಾಡಗಳಲ್ಲಿ ಎಲ್ಲ ಪದಪ್ರದಾನವಾಗ್ತಕ್ಕಂಥ ಕೋಲೋಕೇಶನ್ ವಿದ್ವಾಂಸರಿಗೆ ಗೊತ್ತಿರ್ಬೋದು. ಕೋಲೋಕೇಶನ್ ಅನ್ನೋ ಸಮಯ ಡಾಕ್ಟರೇಟ್ ಕೊಡೋದು ಕಾಲೇಜಿನಲ್ಲಿ, ಯೂನಿವರ್ಸಿಟಿಯಲ್ಲಿ. ನಮ್ಮ ಕೋಲೋಕೇಶನ್ ಅಂದರೆ ಹಾಗೆ ಕುಂಭಮೇಳದಲ್ಲಿ ಯಾರು ಸಮರ್ಥ ಇದ್ದಾನೆ ಅವನಿಗೆ ಬೇರೆ ಬೇರೆ ಪದವಿ. ಈ ಸಣ್ಣ ಸಾಧುಗಳು ಸಣ್ಣ ಸಣ್ಣ ಕೆಲಸ ಮಾಡ್ತಾರೆ, ಅವರಿಗೆ ಕೊತ್ವಾಲ್, ಕೊತಾರಿ, ಬೇರೆ ಬೇರೆ ಮಹಂತ್, ಶ್ರೀಮಂತ್, ಆಮೇಲೆ ಇನ್ನೊಂದು ಕಡೆ ಅಖಾಡದವರು ಇದಕ್ಕೆ ಹೋದರೆ ಅವರು ಸೆಕ್ರೆಟರಿ, ಉಪಾಧ್ಯಕ್ಷ, ಅಧ್ಯಕ್ಷ ಎಲ್ಲ ಮಾಡ್ತಾರೆ. ಕಟ್ಟಗಳಿಗೆ ಅವರಿಗೆಲ್ಲ ಒಂದು ದೀಕ್ಷೆ ಕೊಡಲಿಕ್ಕೆ ಆಚಾರ್ಯ ಅಂತ ಮಾಡ್ತಾರೆ. ಆದರೆ ಅಲ್ಲಿ ಒಂದು ಕ್ಯಾಬಿನೆಟ್ ಅಂತ ಇರ್ತದೆ. ಈಗಾಗಲೇ ಹೇಳಿದ ಹಾಗೆ ಸುಮಾರು ಒಂದು ಇಪ್ಪತ್ತೆಂಟು ಜನರು ಅಂತಾರಾಷ್ಟ್ರ ಮಟ್ಟದಲ್ಲಿ. ಅಲ್ಲಿ ಯಾವ್ಯಾವ ಸಾಧಕರ ಸಾಧನೆ ಮಾಡಿದ್ದಾರೆ ಅಂತ ಇಲ್ಲಿಯೇ ಇಂಟೆಲಿಜೆನ್ಸ್ ರಿಪೋರ್ಟ್ ರಿಪೋರ್ಟ್ ತಗೊಂಡು ಅದೇ ಥರ ಅವ್ರು ಮಾಡ್ತಾ ಇರ್ತಾರೆ. ನಮ್ಮ ಹತ್ರ ಬರ್ತಾ ಇರ್ತಾರೆ, ಮಾತನಾಡ್ತಾರೆ, ಒಂದೆರಡು ಗಂಟೆ ನಮ್ಮೊಟ್ಟಿಗೆ ಇರ್ತಾರೆ. ಅವ್ರು ಏನು ಅಂತ ಗೊತ್ತಿರುವುದಿಲ್ಲ. ಅವರ ದೃಷ್ಟಿಗೆ ನಾವು ಬಿದ್ದಿದ್ರೆ ಹಾಗೆ ಮಾಡ್ತಾರೆ. ಈಗಾಗಲೇ ವಾಮನ.
ಮಾಜಿ ಸಚಿವ ಶಿವಾನಂದ ನಾಯ್ಕ್, ಸಮಿತಿಯ ಕಾರ್ಯದರ್ಶಿ ಟಿಟಿ ನಾಯ್ಕ್, ಪ್ರಮುಖರಾದ ರಾಮಪ್ಪ ನಾಯ್ಕ್, ಎಸ್ಕೆ ನಾಯ್ಕ್, ಮಂಜುನಾಥ್ ನಾಯ್ಕ್ ಗೇರ್ಸೊಪ್ಪ, ಗೋವಿಂದ್ ನಾಯ್ಕ್ ಗೇರ್ಸೊಪ್ಪ, ವಿಜಿ ನಾಯ್ಕ್, ಶೇಖರ್ ನಾಯ್ಕ್, ಐವಿ ನಾಯ್ಕ್, ಸಿಬಿ ನಾಯ್ಕ್, ಆರ್ಎಂ ನಾಯ್ಕ್, ಜಗದೀಶ್ ನಾಯ್ಕ್, ನೀಲ್ಕಂಠ ನಾಯ್ಕ್, ಹರಿಯಪ್ಪ ನಾಯ್ಕ್, ಎಂಜಿ ನಾಯ್ಕ್, ಪ್ರಕಾಶ್ ನಾಯ್ಕ್, ವಕೀಲ ಎಆರ್ ನಾಯ್ಕ್, ಕೆಆರ್ ನಾಯ್ಕ್, ಪುಷ್ಪಾ ನಾಯ್ಕ್ ಇತರರು ಇದ್ದರು. ಶ್ರೀರಾಮಕ್ಷೇತ್ರ ಸಮಿತಿಯ ಅಧ್ಯಕ್ಷ ವಾಮನ್ ನಾಯ್ಕ್ ದಂಪತಿ ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಸಮಿತಿಯ ಕಾರ್ಯದರ್ಶಿ ಟಿಟಿ ನಾಯ್ಕ್ ಸ್ವಾಗತಿಸಿದರು. ವಾಮನ್ ನಾಯ್ಕ್ ಪ್ರಾಸ್ತಾವಿಕ ಮಾತನಾಡಿದರು. ಸುಧೀಶ್ ನಾಯ್ಕ್ ನಿರ್ವಹಿಸಿದರು.